ಹೌದು, ರೈತನಿಗೆ ಹೆಣ್ಣು ಸಿಗುವುದು ಅಪರೂಪ. ಅಂತಹದರಲ್ಲಿ ಇಲ್ಲೊಬ್ಬ ತಂದೆ ತಾಯಿ ಬಿಕಾಂ ಪದವೀಧರೆಯನ್ನು ರೈತನಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಕೃಷಿಕನನ್ನು ಮದುವೆಯಾದ ಪದವೀಧರೆ ಯಾವ ಕಾರ್ಪೊರೇಟ್ ಕೆಲಸಕ್ಕೂ ಹೋಗದೆ, ಸರ್ಕಾರಿ ಕೆಲಸಕ್ಕೂ ಪ್ರಯತ್ನಿಸದೆ ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಲು ಗಂಡನ ಜೊತೆ ಕೃಷಿಯಲ್ಲಿ ಭಾಗಿಯಾಗಿ ಕೃಷಿ ಕೆಲಸವನ್ನು ಕಲಿತು ಇದೀಗ ಗಂಡನ ಸಹಾಯ ಪಡೆಯದೆ ತಾನೇ ಬೆಳೆಗಳನ್ನು ಬೆಳೆದು ಅದರಲ್ಲಿ ಯಶಸ್ಸು ಕಂಡು ಲಕ್ಷ ಲಕ್ಷ ಆದಾಯ ಯಶಸ್ಸು ಕಂಡ ಹಲವು ಮಹಿಳೆಯರಿದ್ದಾರೆ. ಅವರಲ್ಲಿ ಕೆಲವರು ಸಾವಯವ ಕೃಷಿ, ಹೈನುಗಾರಿಕೆ ಮತ್ತು ವೈವಿಧ್ಯಮಯ ಬೆಳೆಗಳನ್ನು ಬೆಳೆಯುವ ಮೂಲಕ ಯಶಸ್ವಿಯಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಹಾಡೋನಹಳ್ಳಿ ಗ್ರಾಮದ ಪ್ರತಿಭಾನ್ವಿತ ರೈತ ಮಹಿಳೆ ಅನುಷಾ ಅರುಣ್ ಅವರು ಕೃಷಿಯಲ್ಲಿ ಯಶಸ್ಸು ಕಾಣುತ್ತಿದ್ದಾರೆ. ಅನುಷಾ ಹಾಗೂ ಪತಿ ಅರುಣ್ ಕುಟುಂಬ ಸುಮಾರು 6 ಎಕರೆ ಭೂಮಿ ಹೊಂದಿದ್ದು, ತಮ್ಮ ಹಿರಿಯರು ಮಾಡುತ್ತಿದ್ದ ಪಾರಂಪರಿಕವಾಗಿ ವ್ಯವಸಾಯವನ್ನು ಈ ಕುಟುಂಬ ಮುಂದುವರೆಸಿದೆ. ವ್ಯವಸಾಯ ಮಾಡಿ ಏನಾದರೂ ಸಾಧನೆ ಮಾಡಬೇಕೆಂಬ ಛಲದೊಂದಿಗೆ ಅರುಣ್ ಜೊತೆ ಬೆಂಬಲಕ್ಕೆ ಪತ್ನಿ ಅನುಷಾ ನಿಂತಿದ್ದು, ಈ ಹಿನ್ನೆಲೆ ಮೊದಲು ತನ್ನ ಪತಿ ಅರುಣ್ ಸಹಾಯ ಪಡೆದುಕೊಂಡು ಕೃಷಿ ಚಟುವಟಿಕೆಗಳ ಬಗ್ಗೆ ಅರಿತು ಈಗ ತಾನೇ ಸ್ವತಃ ಉಳಿಮೆ ಮಾಡಿಕೊಳ್ಳುವುದರಿಂದ ಹಿಡಿದು ಬೆಳೆ ಬೆಳೆದು ಫಸಲನ್ನು ಮಾರುಕಟ್ಟೆಗೆ ಹಾಕಿ ಲಕ್ಷ ಲಕ್ಷ ಹಣ ಎನಿಸಿ ಎಲ್ಲರನ್ನೂ ನಿಬ್ಬೆರಗಾಗುವಂತೆ ಮಾಡಿ ಎಲ್ಲರಿಂದ ಶಹಬಾಸ್ ಎನಿಸಿಕೊಂಡಿದ್ದಾರೆ ಅನುಷಾ ಅರುಣ್. ಕೃಷಿಯಲ್ಲಿ ಯಶಸ್ಸು ಕಾಣುತ್ತಿರುವ ಅನುಷಾ ತಮ್ಮ ಊರಿನ ಸುತ್ತಮುತ್ತಲಿನ ರೈತರಿಗೆ ಮಾದರಿಯಾಗಿದ್ದಾರೆ. ಕೃಷಿ ಎಂಬುದು ಎಸಿ ರೂಮ್ನಲ್ಲಿ ಕುಳಿತು ಲಕ್ಷಾನುಗಟ್ಟಲೆ ಹಣ ಎಣಿಸುವ ವೃತ್ತಿಯಲ್ಲ.
ಕೃಷಿಯನ್ನು ಹೆಚ್ಚಾಗಿ ಪುರುಷರೇ ನೋಡಿಕೊಳ್ತಾರೆ. ಇದಕ್ಕೆ ಸೆಡ್ಡು ಹೊಡೆದು ಮಹಿಳೆಯರು ಕೃಷಿಯಲ್ಲಿ ತೊಡಗಿಸಿಕೊಂಡು ಯಶಸ್ಸು ಕಾಣಬಹುದು ಎಂದು ಅನುಷಾ ಅವರು ಸಾಧಿಸಿ ತೋರಿಸಿದ್ದಾರೆ. ಅನುಷಾ ಹಾಗೂ ಅರುಣ್ ದಂಪತಿಗೆ ಇಬ್ಬರು ಮುದ್ದಾದ ಗಂಡು ಮಕ್ಕಳಿದ್ದಾರೆ. ಈಕೆ ಬೆಳಿಗ್ಗೆ ಸುಮಾರು 4 ಗಂಟೆಗೆ ಎದ್ದು ಹಾಲು ಕರೆದು ಡೈರಿಗೆ ಹಾಕಿ ಮನೆ ಕೆಲಸ ಮಾಡಿ ಮಕ್ಕಳನ್ನು ಶಾಲೆಗೆ ಕಳುಹಿಸಿ ಅತ್ತೆ ಮಾವ ಗಂಡನಿಗೆ ಹಾಗೂ ಸಂಬಂಧಿಕರಿಗೆ ಊಟ ಕೊಟ್ಟು ನೇರವಾಗಿ ಹೊಲದ ಕಡೆಗೆ ನಡೆದು ಹೂ ಬಿಡಿಸಿ ಮಾರುಕಟ್ಟೆಗೆ ಹಾಕಿ ಮತ್ತೆ ಹೊಲದಲ್ಲಿ ಬೆಳೆಗಳಿಗೆ ನೀರು ಹಾಯಿಸುವುದು, ಔಷಧಿ ಸಿಂಪಡಣೆ, ಉಳುಮೆ, ಕಳೆ ಕೀಳುವುದು, ಹೀಗೆ ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿ ಮತ್ತೆ ಸಾಯಂಕಾಲ ಹಾಲು ಕರೆದು ಡೇರಿಗೆ ಹಾಕಿ ಶಾಲೆಯಿಂದ ಬಂದ ಮಕ್ಕಳನ್ನು ಮುದ್ದಾಡಿ ಅವರಿಗೆ ಸ್ವಲ್ಪ ಓದಿಸಿ ಮತ್ತೆ ಅಡುಗೆ ಮಾಡಿ ಎಲ್ಲರೊಟ್ಟಿಗೆ ಊಟ ಮಾಡಿ ಮಲಗುವಷ್ಟರಲ್ಲಿ ರಾತ್ರಿ ಆಗುತ್ತದೆ. ಮತ್ತದೇ ಬೆಳಿಗ್ಗೆ ಎದ್ದ ಕೂಡಲೇ ಅದೇ ಕೆಲಸ. ಸದ್ಯ ಅನುಷಾ ಅವರು 1.5 ಎಕರೆಯಲ್ಲಿ ರೋಸಾ, 3/4 ಎಕರೆಯಲ್ಲಿ ಟೊಮ್ಯಾಟೊ, 3/4 ಎಕರೆಯಲ್ಲಿ ಸೇವಂತಿಗೆ, ಅರ್ಧ ಎಕರೆಯಲ್ಲಿ ಅಡಿಕೆ ಹಾಕಿದ್ದಾರೆ. ಎಲ್ಲ ತರಕಾರಿ ಬೆಳೆಗಳನ್ನು ಬೆಳೆದು ಫಸಲನ್ನು ಸ್ವತಃ ತಾವೇ ಟ್ರ್ಯಾಕ್ಟರ್ಗೆ ತುಂಬಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುತ್ತಾರೆ. ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಮಾಡುವುದು, ಬೈಕ್, ಕಾರ್, ಟೆಂಪೋ ಸೇರಿದಂತೆ ಇತರೆ ವಾಹನಗಳನ್ನು ಲೀಲಾಜಾಲವಾಗಿ ಚಲಾಯಿಸುವುದು ಇವರೇ. ಈ ವೇಳೆ ಮಾತನಾಡಿದ ರೈತ ಮಹಿಳೆ ಅನುಷಾ ಅವರು, ನಮ್ಮ ಊರು ಮಾರಹಳ್ಳಿ, ನಾನು ಬಿಕಾಂ ಪದವೀಧರೆ. ಕಳೆದ 9 ವರ್ಷದ ಹಿಂದೆ ಗುರು ಹಿರಿಯರ ನಿಶ್ಚಯದಂತೆ ಹಾಡೋನಹಳ್ಳಿಯ ಕೃಷಿಕ ಕುಟುಂಬದಲ್ಲಿ ಜನಿಸಿರೋ ಅರುಣ್ ಅವರೊಂದಿಗೆ ಮದುವೆಯಾಯಿತು. ಮದುವೆಯಾದಾಗನಿಂದಲೂ ಗಂಡನ ಜೊತೆ ಕೃಷಿ ಮಾಡುತ್ತಿದ್ದೇನೆ. ನನ್ನ ಗಂಡ ಬೇರೆ ಕೆಲಸದಲ್ಲಿ ನಿರತರಾಗಿದ್ದಾರೆ. ಆದ್ದರಿಂದ ಗಂಡನ ಸಹಾಯ ಪಡೆಯದೆ ನಾನೇ ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆದು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೇನೆ. ನನಗೆ ಯಾರ ಬಲವಂತವಿಲ್ಲ, ಕೃಷಿಯನ್ನು ಇಷ್ಟಪಟ್ಟು ಮಾಡುತ್ತಿದ್ದೇನೆ. ಕೃಷಿ ಮಾಡುವುದರಿಂದ ನನಗೆ ಮುಜುಗರವಿಲ್ಲ, ಸಂತೋಷವಿದೆ ಎಂದು ಬಹಳ ಹೆಮ್ಮೆಯಿಂದ ಹೇಳಿದರು. ನನ್ನ ಗಂಡ ರೈತ. ರೈತನನ್ನು ಮದುವೆಯಾಗಿರುವುದಕ್ಕೆ ನನಗೆ ಹೆಮ್ಮೆ ಇದೆ. ದೇಶದ ಬೆನ್ನೆಲುಬು ರೈತ, ದೇಶಕ್ಕೆ ಅನ್ನ ಹಾಕೋ ರೈತ ಕಟ್ಟಿಕೊಂಡಿರುವ ಹೆಂಡತಿಗೆ ಹಾಕಲ್ವಾ, ಅದಕ್ಕೆ ಇಷ್ಟಪಟ್ಟು ರೈತನನ್ನು ಮದುವೆಯಾದೆ. ನಾನು ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವುದರಿಂದ ನನ್ನ ಗಂಡ ಬೋರ್ವೆಲ್ ಲಿಫ್ಟಿಂಗ್ ಕೆಲಸಕ್ಕೆ ಹೋಗುತ್ತಿದ್ದಾರೆ. ಕೃಷಿಯಲ್ಲಿ ಲಾಭನೂ ಇದೆ, ನಷ್ಟನೂ ಇದೆ. ಎದೆಗುಂದದೆ ಭೂಮಿ ತಾಯಿಯನ್ನು ನಂಬಿ ಬೆಳೀಬೇಕು. ನಾನು ಎಲ್ಲಾದರೂ ಕಂಪನಿಯಲ್ಲಿ ಕೆಲಸಕ್ಕೆ ಹೋಗಿದ್ದರೂ ಕನಿಷ್ಠ 10,000 ರಿಂದ 15,000 ಸಂಬಳ ಪಡೆಯುತ್ತಿದ್ದೆ. ಅದು ನಮ್ಮ ಮಕ್ಕಳ ಶಾಲೆಯ ಫೀಸ್ ಕಟ್ಟೋದಕ್ಕೂ ಆಗುತ್ತಿರಲಿಲ್ಲ. ಆದರೆ ಬೆಳೆಯಲ್ಲಿ ತಿಂಗಳಿಗೆ 1.5 ಲಕ್ಷ ಆದಾಯ ಪಡೆಯುತ್ತಿದ್ದೇವೆ ಎಂದರು.
ಸರ್, ನಾನು ಹುಟ್ಟಿದ್ದೆಲ್ಲ ಮಾರಳ್ಳಿ, ನನ್ನ ತವ್ರ ಮನೆ ಬಂದು ಮಾರಳ್ಳಿ.
ಮಾರ್ಚು 27, 28, 2016ರಲ್ಲಿ ಮದುವೆ ಆಗಿದ್ದು. ಇವಾಗ 9 ವರ್ಷ ಆಗೈತೆ. ಅವತ್ತಿಂದನೂ ವ್ಯವಸಾಯದಲ್ಲೇ ಮಾಡ್ತಾಯಿರೋದು. ನಂದು ಸೆಕೆಂಡ್ ಇಯರ್ ಡಿಗ್ರಿ ಇನ್ಕಂಪ್ಲೀಟೆಡು. ಮನೆ ಕೆಲ್ಸಕ್ಕೆ ಕಳಿಸಲ್ಲ ಅಂದ್ಬಿಟ್ಟು, ನಮ್ಮದೇ ಕೃಷಿ ಐತೆ, ನೀರಾವರಿ ಎಲ್ಲ ಐತೆ ಅಂದ್ಬಿಟ್ಟು ನಾನೇ ಇಷ್ಟಪಟ್ಟು ಇದು ಮಾಡ್ತಾಯಿರೋದು ಸರ್, ವ್ಯವಸಾಯ ಮಾಡ್ತಾಯಿರೋದು. ಆಲ್ಮೋಸ್ಟ್ ಎಲ್ಲ ಗಾಡಿಗಳು ವೆಹಿಕಲ್ಸು ಇದೆ, ಸ್ವಂತಕ್ಕೆ ಇದೆ. ಮೋಟ್ರ್ ಎತ್ತೋದು, ಕಲ್ಟಿವೇಟರು ಎಲ್ಲ ಆಲ್ಮೋಸ್ಟ್ ಎಲ್ಲನೂ ಡ್ರೈವ್ ನಾನೇ ಮಾಡ್ತೀನಿ. ನಮ್ಮ ಮನೇಲಿ ಸುಮ್ಮನೆ ಹೆಲ್ಪ್ ಮಾಡ್ತಾರೆ ಅಷ್ಟೇ. ಅವರಿಂದನೇ ಅವರೇ ಟ್ರೈನಿಂಗ್ ಕೊಟ್ಟಿರೋದು, 9 ವರ್ಷದಿಂದನೂ ಅವರೇ ಟ್ರೈನಿಂಗ್ ಕೊಟ್ಟಿರೋದು. ಇವಾಗ ಸೊ ಅವ್ರಿಲ್ಲಾಂದ್ರೂ ನಾನು ವ್ಯವಸಾಯ ಮಾಡಿಸ್ತೀನಿ ಸರ್, ಲೇಬರ್ಸ್ ತೊಗೊಂಡು.
ತೊಡಗಿಸ್ಕೊಂಡಿದ್ರ ಬಗ್ಗೆ.
ಅದು ನಮ್ಮ ಅಪ್ಪ ಅಮ್ಮ ಒಪ್ಪಿದ್ದಕ್ಕೆ ಮದುವೆ ಆದ್ರಿ.
ಹ್ಞೂ
ಅವ್ರೇನಾದ್ರು ಇವಾಗ ಹೇಳ್ತಾರಲ್ಲ, ದೇಶದ್ದು ಬೆನ್ನೆಲುಬು ರೈತ ಅಂತ.
ಹ್ಞೂ
ಇಡೀ ಇಡೀ ದೇಶಕ್ಕೆ ರೈತ ಊಟ ಹಾಕ್ತಾನೆ, ಸ್ವಂತ ಹೆಂಡ್ತಿನ ಕಟ್ಕೊಂಡಿರೋ ಸ್ವಂತ ಹೆಂಡ್ತಿಗೆ ಊಟ ಹಾಕಲ್ವಾ ಸರ್?
ಹೌದು.
ನಾವು ಇವಾಗ ಟೊಮೊಟೊ ಬೆಳೆದಿದ್ದೀವಿ, ಅಡಿಕೆ ಗಿಡ, ರೋಸು, ಮಿರಾಬಲ್ಲು, ಸೇವಂತಿ, ಮಿರ್ಚಿ ಬೆಳೆದಿದ್ದೀವಿ.
ಹ್ಞೂ ಹ್ಞೂ
ಎಲ್ಲ ಚಿಲ್ಲರೆ ಬೆಳೆ ತಾಯಿಂದ ಸೌತೆಕಾಯಿ ಎಲ್ಲ ಆಲ್ಮೋಸ್ಟ್ ಬೆಳಿತೀವಿ ಸರ್ ನಾವು.
ಹ್ಞೂ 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 ಅಂದರೆ
ಮನೆಗೆ ಬೇಕಾಗಿರೋದು ನಾವೇ ಬೆಳ್ಕೊತೀವಿ.
ಹ್ಞೂ ಅಂದರೆ ವೈಜ್ಞಾನಿಕವಾಗಿ ಎಲ್ಲ ಅಳವಡಿಸ್ಕೊಂಡಿದ್ದೀರಾ ಅಂತ.
ಹಾಂ. ಹಾಂ, ಎಲ್ಲನೂ ಸರ್. ಹಸುಗಳು ಇದ್ದಾವೆ, ಮೇಕೆ ಇದ್ದಾವೆ, ಕೋಳಿಗಳು ಇದ್ದಾವೆ ಸರ್.
ಹ್ಞೂ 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 ಇದ್ದೀರಾ ಅಂತ.
ಸರ್, ಅವ್ರದ್ದು ಸೈಡ್ ಬಿಸ್ನೆಸ್ ಇದೆ, ಬೋರ್ವೆಲ್ ಲಿಫ್ಟಿಂಗ್ಸು, ಅಲ್ಲಿ ಹೋಗ್ತಾರೆ.
ಹ್ಞೂ
ಸೊ ನಾವು ತೋಟದಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ
ಇಲ್ಲಿಂದನೂ ಸ್ವಲ್ಪ ಯೂಸ್ ಆಗುತ್ತಲ್ವ, ಮನಿ ಟ್ರಾನ್ಸಾಕ್ಷನ್ ಜಾಸ್ತಿ ಆಗುತ್ತೆ.
ಹ್ಞೂ
ಬೇಗ ರೈತ ಅಂತೇಳ್ಬಿಟ್ಟು ಯಾರೂ ಹೆಣ್ಣು ಕೊಡಲ್ಲ ಅಲ್ವಾ, ಅದಕ್ಕೆ ಸುಮ್ಮನೆ ಬೇಗ ಬೆಳೆಯೋಣ ಅಂತೇಳ್ಬಿಟ್ಟು ನಾನು ಎಲ್ಪ್ ಮಾಡ್ತೀನಿ ಸರ್ ಅವ್ರಿಗೆ.
ಹೌದು. ಹ್ಞೂ ಹ್ಞೂ.
Mahesh, CTV news, Doddaballapura.